ಎಲ್ಲ ನನ್ನ ನೆಚ್ಚಿನ ಪ್ರೀತಿಯ ಸ್ನೇಹಿತರಿಗೆಲ್ಲ ನಮಸ್ಕಾರ. ಸ್ನೇಹಿತರೆ, ಕರ್ನಾಟಕದ ಮೂಲೆ ಮೂಲೆಯಿಂದ ಪಾದಯಾತ್ರೆ ನಡೀತಿದೆ. ಸೊ ಧರ್ಮಸ್ಥಳದೇನು ಯಾವುದೇ ಧಾರ್ಮಿಕವಾಗಿ ನಡೀತಾ ಇಲ್ಲ ಸ್ನೇಹಿತರೆ, ತಿರುಪತಿಯಲ್ಲೇ ನಡೀತಾ ಇಲ್ಲ ಸ್ನೇಹಿತರೆ. ಯಾರು ಕುಂಭಮೇಳಕ್ಕಂತೂ ಹೋಗ್ತಾ ಇಲ್ಲ. ಕುಂಭಮೇಳ ನಿಂತು ಮುಗಿದೋಗಿದೆ, ಆಲ್ರೆಡಿ ಮುಗಿದಿದೆ. ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಸೊ ನ್ಯಾಯಕ್ಕೋಸ್ಕರ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ನ್ಯಾಯ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ವಾ ಸ್ನೇಹಿತರೆ? ಸೊ ಅದೇ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಅವ್ರ ಜೊತೆ ನಂದೊಂದು ಕೈ ಸೇರುತ್ತೆ ಸ್ನೇಹಿತರೆ. ನಾನು ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ಬನ್ನಿ ಪ್ರಾರಂಭ ಮಾಡೋಣ. ಸೊ ನಾವು ಇರುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ಅಲ್ವಾ ಸ್ನೇಹಿತರೆ? ಪ್ರಜಾಪ್ರಭುತ್ವ ಅಂದರೆ ಏನು? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಪ್ರಭುತ್ವನೇ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ ಅಲ್ವಾ? ಸೊ ನಾವು ಪ್ರಜಾಪ್ರಭುತ್ವದಲ್ಲಿ ಇರೋದ್ರಿಂದ ನಾವು ಏನೇ ಒಂದು ಸುತ್ತಮುತ್ತ ಅಕ್ಕಪಕ್ಕ ಏನೇ ಒಂದು ಅನ್ಯಾಯ ನಡೀಲಿ, ನಾವು ಹ್ಯಾಂಡ್ ರೈಸ್ ಮಾಡುವಂಥದ್ದಿದೆ. ಸೊ ಅಲ್ಲಿ ಏನೇ ಒಂದು ತಪ್ಪು ಮಾಡಿದ್ರು ನಾವು ಪ್ರಶ್ನೆ ಮಾಡುವಂಥ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೂ ಇದೆ. ನೀನು ಮಾಡ್ತಾ ಇರೋದು ತಪ್ಪು, ನೀನು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಕೇಳೋ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೂ ಇದೆ. ಯಾತಕ್ಕಾಗಿ ನೀವು ಪ್ರಶ್ನೆ ಮಾಡ್ತಾ ಇಲ್ಲ? ಅವ್ರು ಏನೇ ಮಾಡಿದ್ರು ಸಹಿಸ್ಕೊಂಡಿದ್ದೀರಾ ಯಾತಕ್ಕೋಸ್ಕರ? ಇದು ನಿಮ್ಮ ದೇಶ, ನೀವು ಪ್ರಜೆ, ನೀವು ರಾಜರು, ನೀವು ರಾಜರು. ಸೊ ನೀವು ಸೆಲೆಕ್ಟ್ ಮಾಡಿ ಆರಿಸಿ ಕೂರಿಸಿರೋವಂಥವ್ರು ಅವರು. ಸೊ ಅವ್ರು ನೀವು ಹೇಳಿದ ಕೆಲಸ ಅವ್ರು ಮಾಡೋಕ್ಕಿರೋದು. ಸೊ ಅವ್ರು ಹೇಳಿದಾಗ ನೀವು ಮಾಡೋಕ್ಕಲ್ಲ ಇರೋದು ಅಲ್ವಾ ಸ್ನೇಹಿತರೆ? ಸೊ ಪ್ರತಿಯೊಬ್ಬರೂ ಯಾವುದೇ ಒಂದು ಅನ್ಯಾಯ ನಡೀಲಿ, ದಯಮಾಡಿ ಪ್ರಶ್ನೆ ಮಾಡಿ. ಸೊ ಈಗಲಾದರೂ ಎಚ್ಚೆತ್ಕೊಳ್ಳಿ, ಈಗಲಾದರೂ ದಯವಿಟ್ಟು ನಿಮ್ಮ ಭಯನ ಬಿಡಿ. ದಯಮಾಡಿ ಪ್ರತಿಯೊಬ್ಬರು ಈ ಪ್ರಕರಣಕ್ಕೆ ಕೈ ಜೋಡಿಸಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದೇನಂತಂದರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆ ದುಡ್ಡಿರೋರ್ಗೊಂದು ದುಡ್ಡು ಇಲ್ದಿರೋರ್ಗೊಂದು ಅಂತ ಏನಾದ್ರು ಕಾನೂನು ವ್ಯವಸ್ಥೆಯಲ್ಲಿ ಏನಾದ್ರು ಇದೆಯಾ? ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ. ಸೊ ನನಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರಿಗೂ ಒಂದೇ ನ್ಯಾಯ, ದುಡ್ಡು ಇರಲಿ ಇಲ್ಲದೆ ಹೋಗಲಿ, ಪ್ರತಿಯೊಬ್ಬ ಪ್ರಜೆಗೂ ಒಂದೇ ನ್ಯಾಯ ಅಂತ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂಥದ್ದು. ಮತ್ತು ಇನ್ನೊಂದು ಎರಡನೇದಾಗಿ ಸ್ನೇಹಿತರೆ, ನಮ್ಮದು ಯಾವುದೇ ಒಂದು ಪ್ರಕರಣನ ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡೋಕ್ಕೆ ಹೋದಾಗ ಸೊ ಅವರು ಕಂಪ್ಲೇಂಟ್ನ ತಗೋತಾರೆ ಅಲ್ವಾ? ಕಂಪ್ಲೇಂಟ್ನ ತಗೊಂಡು ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತಂದರೆ FIR file ಮಾಡ್ತಾರೆ. ಸೊ ಅದರ ನಂತರ ಮಾಜರು ಪ್ರಕ್ರಿಯೆ ನಡೆಯುತ್ತೆ. ಮಾಜರು ಅಂತಂದರೆ ಏನು? ಸೊ ಆ ಜಾಗಕ್ಕೆ ಯಾವುದೋ ಒಂದು ಪ್ರಕರಣ ನಡೆದಿರೋವಂಥ, ಘಟನೆ ನಡೆದಿರೋವಂಥ ಜಾಗಕ್ಕೆ ಹೋಗಿ ಅಲ್ಲಿ ಏನು ಸಾಕ್ಷಿ ಇದೆ ಅದನ್ನ ಕಲೆಕ್ಟ್ ಮಾಡಿ ಅಲ್ಲಿ ಏನಾಗಿದೆ ಅನ್ನೋದನ್ನ ತಿಳ್ಕೋತಾರೆ. ಅದನ್ನು ಮಾಜರು ಅಂತಂತಾರೆ ಅಲ್ವಾ ಸ್ನೇಹಿತರೆ? ಇದೇ ನಮ್ಮ ಧರ್ಮಸ್ಥಳದ ಸೌಜನ್ಯ ಕೇಸಲ್ಲಿ ಈ 3ನೇ ತಾರೀಕು ಒಬ್ಬ ವ್ಯಕ್ತಿ ಪಾಪ ಪ್ರಜ್ಞೆ ಕಾಡಿ ನಾನು ಮಾಡಿರುವಂಥದ್ದು ತಪ್ಪು ಅಂತ ಅವನಿಗೆ ತಿಳಿದು ನಾನು ಸಾಕ್ಷಿ ಹೇಳ್ತೀನಿ ಅಂತ ಬಂದು 3ನೇ ತಾರೀಕು ಕಂಪ್ಲೇಂಟ್ ಆಗುತ್ತೆ, 4ನೇ ತಾರೀಕು FIR ಆಗುತ್ತೆ. ಸೊ ಇಷ್ಟು ದಿನ ಆದ್ರೂ ಮಹಜರು ಪ್ರಕ್ರಿಯೆ ನಡೆದಿಲ್ವಲ್ಲ ಯಾತಕ್ಕೆ? ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸ್ಕೊಡ್ಬೇಕಾಗತ್ತೆ ಅಲ್ವಾ ಸ್ನೇಹಿತರೆ? ಸೊ ಯಾರಿಗೆ ಅನ್ಯಾಯ ಆಗಿದೆ, ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಅವರಿಗೆಲ್ಲ ನ್ಯಾಯ ಸಿಗಬೇಕು. ಯಾರು ಅಪರಾಧ ಮಾಡಿದ್ದಾರೆ, ಈಗಿರುವಂಥವರು ಆರೋಪಿಗಳೇ ಹೊರತು ಅಪರಾಧಿಗಳಲ್ಲ, ಇನ್ನೂ ಸಾಬೀತಾಗಿಲ್ಲ. ಸೊ ಯಾರು ನಿಜವಾದ ಅಪರಾಧಿಗಳು ಅವ್ರಿಗೆ ಶಿಕ್ಷೆ ಆಗಬೇಕು. ಇಷ್ಟು ಜನದಲ್ಲಿ ಈ ಎಷ್ಟು ಜನ ಈಗ ಇದಕ್ಕೆ ಒಳಗಾಗಿ ಅನ್ಯಾಯ ಆಗಿದೆ, ಅವರಿಗೆಲ್ಲ ನ್ಯಾಯ ಸಿಗಬೇಕು. ಯಾರು ಮೃತಪಟ್ಟಿದ್ದಾರೆ ಅಂಥವ್ರಿಗೆಲ್ಲ ಆತ್ಮಕ್ಕೆ ಶಾಂತಿ ಶಾಂತಿ ಸಿಗಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಮನೇಲಿ ಕುತ್ಕೋಬೇಡಿ. ದಯಮಾಡಿ ನಿಮ್ಮ ಅಭಿಪ್ರಾಯನ ನೀವು ಮುಂದೆ ಬಂದು ಹೇಳೋಕ್ಕಾಗಿಲ್ಲ ಅಂದರೂ ಸೋಷಿಯಲ್ ಮೀಡಿಯಾ ಇದೆ. ಒಳ್ಳೇದಕ್ಕೂ ಯೂಸ್ ಮಾಡ್ಕೋತಾರೆ, ಕೆಟ್ಟದಕ್ಕೂ ಯೂಸ್ ಮಾಡ್ಕೋತಾರೆ. ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ದಯಮಾಡಿ ಸೋಷಿಯಲ್ ಮೀಡಿಯಾನ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ಸಂಬಂಧಪಟ್ಟ ಅಧಿಕಾರಿಗಳು ಮುಟ್ಟಗಂಟ ಪೋಸ್ಟ್ ಮಾಡಿ, ಪ್ರತಿಯೊಬ್ಬರು ತಿಳ್ಕೊಳ್ಳಿ. ಸೊ ಇವತ್ತಿನ ದಿನದಲ್ಲಿ ನಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಸ್ನೇಹಿತರೆ. ನಾವು ಹೆಣ್ಣಿಗೆ ಒಂದು ಪ್ರತ್ಯೇಕವಾದ ಸ್ಥಾನ ಕೊಟ್ಟಿದ್ದೀವಿ. ನಾವು ತಾಯಿ ಅಂತ ಪೂಜನೀಯ ಭಾವದಿಂದ ನಾವು ನೋಡ್ತಾ ಇದ್ದೀವಿ ಹೆಣ್ಣನ್ನು. ಸೊ ಅಂಥ ಹೆಣ್ಣಿಗೆ ಅನ್ಯಾಯ ಆಗಿರಬೇಕಾದ್ರೆ, ಸೊ ಪ್ರತಿಯೊಬ್ಬನು ಆಕ್ರೋಶದಿಂದ ಸ್ವಾಭಿಮಾನಿ ಕನ್ನಡಿಗರು ಪ್ರತಿಯೊಬ್ಬರು ಕೈ ಜೋಡಿಸಿ, ಮನೇಲಿ ಕುತ್ಕೋಬೇಡಿ. ನಿಮ್ಮ ಅಭಿಪ್ರಾಯನ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ಕೊ ತಿಳಿಸಿ ಅಂತ ಈ ವಿಡಿಯೋನ ಮಾಡಿರೋ ಉದ್ದೇಶ ಇಷ್ಟೇ ಸ್ನೇಹಿತರೆ. ಸೋದರಿ, ನಾವು ಒಂದು ಹೋರಾಟದಲ್ಲಿ ಭಾಗವಹಿಸ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಬೇಕು ಅಂತ ಶೇರ್ ಮಾಡಿ, ನಾವೇನು ಕೇಳ್ಕೊಳ್ಳಲ್ಲ. ಇದ್ರ ಮೇಲೆ ನಿಮ್ಮ ಇಷ್ಟ ಸ್ನೇಹಿತರೆ. ನೀವು ಹೋರಾಟಕ್ಕೆ ಕೈ ಜೋಡಿಸಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಸರ್ವಜನ ಸುಖಿನೋ ಭವಂತು.